Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ಶುಭ ಸಂದೇಶದಲ್ಲಿ ಬಾಹ್ಯವಾಗಿ ಧಾರ್ಮಿಕ ಆಚರಣೆಗಳನ್ನು ಮಾಡುತ್ತಾ ಒಳಗಡೆ ಕಪಟತನದಲ್ಲಿ ಜೀವಿಸುವ ಫರಿಸಾಯರನ್ನು ಮತ್ತು ಧರ್ಮಶಾಸ್ತ್ರಿಗಳನ್ನು ಯೇಸುಸ್ವಾಮಿ ವಿರೋಧಿಸುತ್ತಾರೆ. ಅವರು ಪ್ರವಾದಿಗಳನ್ನು ಹಿಂಸಿಸಿ ಅವರ ಪೂರ್ವಜರು ಕೊಲ್ಲಿಸಿದ್ರು. ನಂತರ ಅವರೇ ಪ್ರವಾದಿಗಳ ಸ್ಮಾರಕಗಳನ್ನು ಕಟ್ಟಿಸಿ ಬಾಹ್ಯವಾಗಿ ಸನ್ಮಾನಿಸಿ ತಮ್ಮ ಪಾಪವನ್ನು ಒಪ್ಪಿಕೊಂಡಂತೆ ಅವರು ನಡೆದ್ರು. ಹೇಬೆಲನ ರಕ್ತದಿಂದ ಜಕರಿಯನ ರಕ್ತದವರೆಗೂ ಅನೇಕ ಪ್ರವಾದಿಗಳಿಗೆ ತಾವು ದೇವಜನರೆಂದು ಹೇಳಿಕೊಳ್ಳುವ ಆ ಫರಿಸಾಯ ಧರ್ಮಶಾಸ್ತ್ರಿಗಳು ಅವರ ರಕ್ತಕ್ಕೆ ಹೊಣೆಯಾಗಿದ್ದಾರೆ. ತಾವು ರಕ್ಷಣೆ ಪಡೆಯದೆ ಅದನ್ನು ಪಡೆಯಲು ಇಚ್ಛಿಸುವ ಇತರರನ್ನು ಕೂಡ ಅವರು ತಡೆದ್ರು. ಪ್ರಿಯರೇ, ಫರಿಸಾಯರಿಗೆ ಅವರ ಹೃದಯ ಕಾಠಿಣ್ಯದ ನಿಮಿತ್ತ ದೇವರ ಪ್ರೀತಿ ಮತ್ತು ರಕ್ಷಣೆ ಪ್ರಕಟವಾಗಿಲ್ಲ. ಆದರೆ ನಮಗಿರುವ ಶುಭ ಸಂದೇಶವೇನೆಂದರೆ, ರಕ್ಷಣೆಯು ದೇವರು ಕೊಡುವ ಉಚಿತವಾದ ಉಡುಗೊರೆಯಾಗಿದೆ. ದೇವರು ತಾವು ಕಳುಹಿಸಿದ ಏಕೈಕ ಪುತ್ರನಾದ ಯೇಸು ಕ್ರಿಸ್ತರಲ್ಲಿ ಇಟ್ಟಿರುವ ವಿಶ್ವಾಸದ ಮುಖಾಂತರ ದೇವರು ತಮ್ಮೊಡನೆ ಸತ್ಸಂಬಂಧದಲ್ಲಿ ನಮ್ಮನ್ನು ಇರಿಸಿಕೊಳ್ಳುತ್ತಾರೆ. ದೇವರ ಕೃಪೆಯಿಂದ ಮಾತ್ರ ನಾವು ನೀತಿವಂತರಾಗಬಹುದು ಹೊರತು ನಮ್ಮ ಸ್ವಂತ ಪುಣ್ಯ ಕಾರ್ಯಗಳಿಂದ ದೇವರ ಮುಂದೆ ನಾವು ನೀತಿವಂತರಾಗಲು ಸಾಧ್ಯವಿಲ್ಲ. ಯಾಕಂತೇಳಿದರೆ ನಾವೆಲ್ಲರೂ ಪಾಪಿಗಳೇ. ದೇವರ ಮಹಿಮೆಯನ್ನು ನಾವು ಕಳೆದುಕೊಂಡಿದ್ದೇವೆ. ನಾವು ಎಷ್ಟೇ ಒಳ್ಳೆಯ ಕಾರ್ಯಗಳನ್ನು ಮಾಡಿದರೂ ಕೂಡ ನಮ್ಮ ನೀತಿವಂತಿಕೆ ಆ ದೇವರ ಅನಂತ ಪರಿಶುದ್ಧತೆಯ ಮುಂದೆ ಅದು ಅತಿ ಅಲ್ಪವಾಗಿದೆ ಮತ್ತು ಅಶುದ್ಧವಾಗಿದೆ, ಕೊಳಕು ಬಟ್ಟೆಯಂತಿದೆ ಅಂತ ಯೆಶಾಯ ಪ್ರವಾದಿ ಹೇಳ್ತಾರೆ. ಇವನ್ನು ದೇವರ ನೀತಿವಂತಿಕೆಯ ಮುಂದೆ ಹೋಲಿಸಲು ಕೂಡ ಸಾಧ್ಯವಿಲ್ಲ. ಪ್ರಿಯರೇ, ದೇವರ ಪರಿಪೂರ್ಣ ನೀತಿ ಯೇಸು ಕ್ರಿಸ್ತರಾಗಿದ್ದಾರೆ. ದೇವರ ಅಪಾರ ಮೆಚ್ಚುಗೆಗೆ ಪಾತ್ರನಾದವರು ಅವರೊಬ್ಬರೇ ಆಗಿದ್ದಾರೆ. ಆದ್ದರಿಂದ ಯೇಸು ಕ್ರಿಸ್ತರ ಕೃಪೆಯ ಮೂಲಕ ಅವರು ನಮ್ಮ ಪರವಾಗಿ, ನಮ್ಮ ಪಾಪ ಪರಿಹಾರಕ್ಕಾಗಿ ತಮ್ಮ ರಕ್ತವನ್ನು ಚೆಲ್ಲಿ ನಮಗೆ ಪಾಪ ವಿಮೋಚನೆಯನ್ನು ದಯಪಾಲಿಸಿ ನೀತೀಕರಿಸಿದ್ದಾರೆ ಎಂಬ ಸತ್ಯವನ್ನು ನಾವು ಮನಗಂಡು ಅವರಲ್ಲಿ ವಿಶ್ವಾಸ ಇಡಬೇಕು. ನಮ್ಮ ರಕ್ಷಣೆ ಯೇಸು ಕ್ರಿಸ್ತರಲ್ಲಿ ಮಾತ್ರ ಎಂದು ನಾವು ನಂಬೋಣ. ದೀನರಾಗಿ ನಮ್ಮ ಹೃದಯಗಳನ್ನು ಬಿಟ್ಟುಕೊಡುತ್ತಾ ದೇವರ ಮುಂದೆ ಸಹಕರಿಸೋಣ. ಪಾಪಕ್ಕಾಗಿ ಪ್ರಾಯಶ್ಚಿತ್ತ ಪಡೋಣ. ದೇವರು ಉಚಿತವಾಗಿ ಕೊಟ್ಟ ತಮ್ಮ ಜೀವವಾದ ಪವಿತ್ರಾತ್ಮರ ಪ್ರೇರಣೆಯಿಂದ ಬಾಳೆಂಬ ಸೌಧವನ್ನು ಕಟ್ಟಿ ಇತರರಿಗೂ ಈ ಉಚಿತ ರಕ್ಷಣೆಯ ಸಂದೇಶವನ್ನು ನಾವೆಲ್ಲರೂ ಸಾರುವ ಸಾಧನಗಳಾಗೋಣ.